ಈ ತರ ಮಾಡಿ. ಹಾ
ಸರ್, ಚಾಲನೆ ಕೊಡಿ.
Sir, please sir. So start sir, move ಆಗೋಣ ಸರ್. ಎಲ್ಲ ಅಧಿಕಾರಿಗಳು ಇದು ನೀವು ಮುಂದೆ ಬಂದ್ಬಿಡಮ್ಮ, ನೀ ಮುಂದೆ ಬಂದ್ಬಿಡಿ, ನೀ ಮುಂದ್ ಬಾ, ಬ್ಯಾನರ್ ಮುಂದ್ ಬಾ ಅಮ್ಮ, ಉಳಿದವ್ರು ಹಿಂದೆ ಇರಲಿ ಎಲ್ಲರೂ. ಸರ್, ಆಟೋ ಮುಂದೆ ಇಡು, ಆಟೋ ಮುಂದೆ ಸ್ಟಾರ್ಟ್.
ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್. ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕರ ದ್ರವ್ಯಗಳನ್ನು ಎಂದಿಗೂ ಸೇವಿಸದಿರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ. ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ. ನಾನು
ಮತ್ತೆ ದಡ್ಡರಿಗೆ ಏನ್ ಡಿಫರೆನ್ಸ್ ಗೊತ್ತಾ? ದಡ್ಡನು ಶಾಣೆ ಇರ್ತಾನೆ, ಬಟ್ ಒಂದು ಗೆರಿ ಇರ್ತತೆ. ಆ ಗೆರಿಗೆ ದಾಟಿ ಶಾಣೆ ದಾಟಂಗಿಲ್ಲ, ಅದನ್ನ ದಡ್ಡ ದಾಟ್ತಾನೆ. ಇದೇನಿದೆಯಲ್ಲ NDPS consumption, ಅದು ಒಂದು ಲಕ್ಷ್ಮಣ್ ರೇಖಾ. ನೀವು ಒಂದು ಸರ ತಗೊಂಡ್ರೆ ಫಸ್ಟಿಗೆ ನಮ್ದು ಅಡ್ವೈಸು ತಗೊಳ್ಳೋದು, ತಗೋಬಾರ್ದು ಅಂತ ಜಡ್ಜ್ ಅವ್ರು ಹೇಳಿದ್ರು. ನಿಮಗೆ ಜಡ್ಜ್ ಅವ್ರು ಹೇಳಿದ್ರು, ಇದು ನಾನ್ ವೇಲೇಬಲ್ ಅಫೆನ್ಸ್. ಅಂದ್ರೆ ಈ ತರ ಏನಾರ ಕೇಸಸ್ ಆಯ್ತಂದ್ರೆ ನಿಮ್ಮ ಮೇಲೆ ಇದಕ್ಕೆ ನ್ಯಾಯಾಲಯದಲ್ಲಿ ಬೇಲಿಲ್ಲ. ನ್ಯಾಯಾಲಯದಲ್ಲಿ ಬೇಲ್ ಸಿಗ್ತತೆ ಬಿಡ್ತತೆ, ಮುಂದೆ ಹೋಗ್ಲದ. ಮೊದಲಿಗೆ ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ?
ಎಫೆಕ್ಟ್ ಆಗೋದು ಯಾರಿಗೆ ಇದರಿಂದ? ಮೊದಲಿಗೆ ನಮ್ಮ ದೇಹ, ಎರಡನೇ ನಮ್ಮ ನರ ವ್ಯವಸ್ಥೆ ಅಂದ್ರೆ ನ್ಯೂರಾನ್ ಸಿಸ್ಟಮ್, ಮೂರನೇದು ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್, ನಾಲ್ಕನೇದು ನನ್ನ ಮನೆ, ಐದನೇದು ನನ್ನ ಸಮಾಜ. ಒಂದು ಬಹಳಷ್ಟು ಕಡೆ ಈ ಗಾಂಜಾ ಗಿಡಗಳನ್ನು ಬೆಳೆಯುವಂಥದ್ದು ಪ್ರವೃತ್ತಿ ಇದೆ. ನಿಮ್ಗೆ ಹೇಳಿದ್ರಲ್ಲ, ಗಾಂಜಾ ಬೇಕಂದ್ರೆ ನೀವು ಎಲ್ಲಾದ್ರೂ ರಿಸರ್ಚ್ ಮಾಡ್ರಿ, ಏನಾರು ಮಾಡ್ರಿ, ಇಲ್ಲಿ ತನಕ ಯಾವುದೇ ಒಂದು ಸ್ಟಡಿ ಇದು ಒಳ್ಳೆಯದು ಅಂತ ಪ್ರೂವ್ ಮಾಡಿಲ್ಲ. ಈ ತರ ಏನಾರ ನಿಮಗೆ ಮಾಹಿತಿ ಇದ್ರೆ, ಹೌದು ನಮ್ಮ ಸುತ್ತಮುತ್ತಲ್ಲಿ, ನಮ್ಮ ತಾಂಡದಲ್ಲಿ, ನಮ್ಮ ಊರಲ್ಲಿ ಎಲ್ಲೋ ಹೊಲದಲ್ಲಿ ಈ ತರ ಬೆಳೀತಾ ಇದ್ದಾರೆ, ಕಬ್ಬಿನಲ್ಲಿ ಬೆಳೀತಾ ಇದ್ದಾರೆ, ತೊಗರಿ ಬೆಳೆದಿರ್ತಾರೆ, ಅದ್ರ ನಡು ಬೆಳೆದಿರ್ತಾರೆ ಅಂತ ಇದ್ರೆ ಒಂದು, ಯಾಕಂದ್ರೆ ಪೊಲೀಸರಿಗೆ ಬಂದು ಹೇಳುವಷ್ಟು ನಾವಿನ್ನೂ ಆಗಿಲ್ಲ. ನಿಮ್ಮ ಕೈಯಲ್ಲೇ ಮೊಬೈಲ್ ಇದೆ, ಮೊಬೈಲಲ್ಲಿ 1933 ಅಂತ ಇದೆ ಒಂದು number, toll free number 1933. ಅಥವಾ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆಂಡ್ರಾಯ್ಡ್ ಆ್ಯಪ್ ಇದೆ. ಎಲ್ಲರ ಹತ್ರ ಮೊಬೈಲ್ ಇದಾವಲ್ಲ? ಇಲ್ಲ. ಸೊ ಇಲ್ಲ ಅಂದ್ರೆ ಸುಳ್ಳು ಹೇಳ್ತಾ ಇದ್ದೀರಿ ನೀವು.
ಅದಕ್ಕೆ ಹೇಳಿದೆ ನಾನು, ಎಲ್ಲದರಲ್ಲೂ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇರ್ತದೆ. ಆ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಜೊತೆಗೆ ಎರಡನೇದು ಏನು ಅಂತಂದ್ರೆ ಸಹವಾಸ. ನಮ್ಮ ಸಹವಾಸ ಉತ್ತಮವಾಗಿರ್ಬೇಕು ಯಾವಾಗಲೂ. ಸಹವಾಸ ಚೆನ್ನಾಗಿತ್ತು ಅಂದ್ರೆ ನಮ್ಮ ಜೀವನ ಸಂತೋಷಮಯವಾಗ್ತದೆ. ಅದಕ್ಕೆ ಸರ್ವಜ್ಞ ಹೇಳ್ತಾರೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ. ಅದಕ್ಕೆ ವಿಡಿಯೋದಲ್ಲಿ ನೋಡಿದ್ರಿ ನೀವು, ಆತ ಆ ಮಾದಕ ದ್ರವ್ಯಗಳ ಚಟವನ್ನು ಮಾಡ್ತಾ ಇರ್ತಕ್ಕಂಥ ಸಂಘ ದೋಷ ಮಾಡಿದ, ಸಂಘ ಸಹವಾಸ ಮಾಡಿದ. ಹೀಗಾಗಿ ಅದಕ್ಕೆ ಅವನು ಬಲಿಯಾಗಿ ತನ್ನ ಜೀವನವನ್ನೇ ಕಳ್ಕೊಂಡ. ಹೀಗಾಗಿ.